ಇವ್ರ ಬಾಯಾಗನು ಮಣ್ಣು. ಮನ್ಯಾಗ ಮೂರಕ್ ಮೂರ್ ಮಂದಿ ಸ್ವಸ್ಥರ ಹರ ಒಂದ್ ಕೆಲ್ಸ ಮಾಡಲ್ಲ ನೋಡು. ಕುರಿ ಮರಿಗ್ ದಿನ ಮೇವ್ ನಾನ ತಂದ್ ಹಾಕ್ಬೇಕು, ಒಂದ್ ದಿನ ಮೇವ್ ತರ ನೋಡು ಆ ತಾಯಿ. ತಗೋರಿ, ನೀವು ನನಗೆ ಕಾಯ್ಕೋತ್ ಕುಂದಿರ್ತೀರಿ. ಮನ್ಯಾಗ ಮೂರ್ ಮಂದಿ ಸೊಸೆರದ್ರು ಒಂದ್ ದಿನ ಮೇವ್ ತಂದ್ ಹಾಕಲ್ಲ ನೋಡು ಕುರಿಗೆ. ನೋಡು, ಹುಲ್ ತಂದು ಕೊಟ್ಟಿನ, ಒಂದ್ ಚರಿ ನೀರ್ ತಂದ್ ಕೊಡಾರ್ ದಿಕ್ಕಿ ನೋಡ್ ನನಗ. ಸೇರ್ದ್ರ ಅಂದ್ರ ಒಳಗೆ ಸೇರ್ತಾರ, ಒಬ್ರು ಹೊರಗ್ ಬರ್ಲ ನೋಡು. ಬಂದ್ರ ಅಂದ್ರ ಮೂರಕ್ ಮೂರ್ ಮಂದಿ ಒಮ್ಮೆ ಬರ್ತಾರ.
ಬಂದಳೇನೋ ನಮ್ಮ ಅತ್ತಿ. ಈಗ ಕೇಳ್ಬೇಕು ನಮ್ಮ ನೆಗಣಿ ಏನು ಮಾಡ್ತಾಳೆ ಏನೋ. ಆಕೆ ಸಣ್ಣ ಕೆರೆ ಏನೋ ದಂಧನೆ ಮಾಡಲ್ಲ. ಅದು ಮುದುಕ ನನ್ನ ಹೆಸ್ರ ಮ್ಯಾಗ ಹೋಗಿ ಕೊತ್ತದ ಹಗಲು ರಾತ್ರಿ. ನೋಡ್ತೀನಿ ತಡೀಕಿ ಏನು ಮಾಡತ್ತ. ನೀ ಏನ್ ಮಾಡ್ಲಕತ್ತಿದಿ? ಒಂದ್ ಯಾವಾಗ ನಡ್ದೈತಿ? ಬರೇ ಕಿಚನ್ ಬ್ಯಾಗ್ ನಿತ್ತಕ್ ಇಲ್ಲೇ ನಿಂತಿದ್ದಿ ಗ್ಯಾಸಿನ ಮುಂದ.
ಏನ್ ಮಾಡ್ತೀನಿ? ಕಾಣ್ಸಲಾಗ್ಯದ, ಅಡ್ಗೆ ಮಾಡಕತ್ತೀನಿ.
ಏನ್ ಅಡ್ಗೆ ಮಾಡ್ತೀವ? ಯಾವ ತನ ಆಯ್ತು ಅಡ್ಗೆ ಮಾಡೋದ್ ನೀ?
ಮತ್ ಯಾವತನ ಅಂತ ಮತ್ ಮಾಡ್ಬಾರ್ದ ಅಡಗಿ? ಮತ್ ನೀ ಹೇಳ್ತಾನೆ ಆಯ್ತು ನೋಡ್, ಹೊತ್ತಾಗ್ಯದ ಟೈಮ್, ಮೈ ತಕೊಳದಿಲ್ಲ ಏನಿಲ್ಲ. ಅತ್ತೆ ಅದಕ್ಕ ಹುಲ್ಲಿನ ಗಂಟ್ ತಂದ ಒದ್ರಾಡ್ಕತ್ತಾಳ ಅಲ್ಲಿ ಕೂತಿಕ್ರೆ.
ಮತ್ ಒದಾಡ್ದ್ರ ಒಂದ್ ಸರಿ ನೀರ ಬರ್ಕಬೇಕ್ರಕನ್ ಬಾಯಾಗ.
ಮತ್ ನಾ ಅಡ್ಗೆ ಮಾಡತ್ತ ಕಾಣ್ಸಲಾಗ್ಯದ, ನೀ ಒಯ್ದು ಕೊಡ್ಬೇಕು.
ಮತ್ ಆಕಿ ಎಲ್ಲಿ ಹೋಗ್ಯಾಳ ಐಸಾವ?
ಆಕೆ ಎಲ್ಲಿ ಹೋಗಿಲ್ಲ, ಆಕೆ ಒಂದ್ ಅನ್ನ ಮಾಡ ಬಕ್ಷಿ ಮಾಡ ಹೋಗ್ ಕೂತ್ ಬಿಡ್ತಾಳ. ನಾನೇ ಮಾಡ್ಬೇಕು, ನೀನು ಏನ್ ಏನ್ ಮಾಡಲ್ಲ.
ಚಲೋನೇ ಅಲ್ಲ, ದೊಡ್ಡ ನೆಗಣಿಗೆ ಎಟ್ ಎದುರು ಮಾತಾಡಕತ್ತಿದಿ? ಜರನು ಅರು ಇಲ್ದಂಗ ಏನ್ ದಂಧೆ ಮಾಡಲ್ಲ, ಒಬ್ಬಕಿನೇ ಮಾಡ್ತಿ?
ಮುಂದೆ ಹೇಳುದು ನಾನೇ ಮಾಡ್ತೀನಿ. ಇವತ್ತ ಏನ್ರ ಮಾಡಕತ್ತೀರಿ? ಮತ್ ಜಳಕ ಬಿ ಆಗಲ್ಲ ನಿನ್ ದಿನ.
ಮಾಡ್ತೀನಿ ಈಗ ಜಳಕ. ಆಕೆ ಹತ್ತಿ ಬಂದಾಳ, ಈ ದೊಡ್ಡ ಕರೆ ಬಬ್ಬಿ ಹಸ್ತಾಳಕಿ. ಬಾಕಿ ನೀ ಒಬ್ಬಾಕಿ ನೀರ್ ತಗೋ, ನಾ ಒಬ್ಬಾಕಿ ಚಾ ತಗೋತೀನಿ. ಆಕೆ ಎಲ್ಲಿ ಹೋಗಾಳ ನೋಡ ಮಾಮ್ಯಾಗ.
ನಡಿ, ತೊಗೊಂಡ್ ಹೋಗಮ್ ನಡಿ, ಬಡಬಡ.
ಇಲ್ಕೊಂಡ್ ಒದರಾಡ್ತಾಳಕಿ ತಡಿ ನಾ ಜಲ್ದಿ ಜಲ್ದಿ. ಇಲ್ಕಂದ್ರ ನೋಡ್ನೇಕಿ ಇಬ್ಬರಿಗೆ ವದ ಮಾಡ್ತಾಳ. ಇನ್ನ ಏಳೈತಕ್ಕೆ ಜಳಕ ಮಾಡಿಲ್ಲ ಅಂತರ್ದಾಗ ನೋಡಿದ್ರೆ ನಾ ಹಂಗ ಕಸ ಹೊಡೆದಿಲ್ಲ. ಏನ್ ಹ್ಞೂ ಅತ್ತೆ ಅಣ್ಣ ಕಿಸಬಾಯಿ, ನೀನು ಹಂಗ ಇದ್ದಿ.
ಆಯ್ ಮ್ಯಾಗ ಎಲ್ಲಿತ್ತು ಏನ ಒಬ್ಬರು ಅಂಗಳ ಕಸ ಹುಡುಗಲ್ಲ ಆಗ್ಯಾರ.
ಅತ್ತ ಚಾ ಇಡಿ. ಯಾವಾಗ ಬಂದಿ ಹುಲ್ ತಗೊಂಡು?
ಅವಾಗೇ ಬಂದಿನಿ. ಏನ್ ಈ ಚಾ ಅತ್ತಿ ಈಗ ಬಂದಾಗ ಖಬರ್ ಐತೆ ನಿಮಗ?
ಏ ಅತ್ತಿ ಬಂದಾಗ ಖಬರ್ ಯಾಕ? ಖಬರ್ ಅದ ಅಂತ ಖಬರ್ ಇಲ್ಲದೆ ಮನ್ಯಾಗ ಸಂಸಾರ ಮಾಡ್ತೇವು.
ತಾ ಚಾ.
ತಗೋ ಆತಿ. ಏನ್ ಎಲ್ಲದಕ್ಕ ಬರೇ ಬಂಡಾಟೆ ಗೌಳಿನೇ ಮಾಡ್ತಿ? ನೀರ್ ಕೂಡ ಆಯ್ನ ಮೊದಲ.
ನೀರ್ ತಗೋ ಅತ್ತೆ, ನೀರ್ ಕುಡ್ಲಾರ ಚಾ ಕುಡಿತಿ?
ಅಲ್ಲಿ ಹೋಗಂಗವ.
ಏನ್ ಎಡ್ಡು ಒಮ್ಮೆ ಕುಡಿಲ್ಲ ಏನ್ ಎತ್ಕೊಂಡಿ?
ನೀರ್ ಒಮ್ಮೆ ಕುಡಿ, ನೀರ್ ಕುಡಿಬೇಕು. ಬಿಸಿಲಂದ ಬಂದಿದ್ದಿ ಹುಲ್ ತಗೊಂಡು, ನೀರ್ ಕುಡಿ, ಆಮ್ಯಾಗ ಚಾ ಕುಡಿ. ಎಂದಾರ ಕಲ್ತಿದ್ದಿಲ್ಲ, ಸ್ವಸ್ತಾರ ಬುದ್ಧಿ ಹೇಳ್ತಿ. ಮನ್ಯಾಗ ಕೆಲಸ ಅದ ಏನ?
ಯೋ ಯವ್ವ, ಇದೇನ್ ಚಾ ಮಾಡಿರ ಯವ್ವ? ಒಣ ಚಾಪತ್ತಿನ ಹಾಕಿರ, ಸಕ್ರಿನೇ ಹಾಕಿಲ್ಲಲ್ಲ ನೀವು. ಓಯ್, ಆಳ, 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 ಎಂತ ಸುಸ್ತಾರ ಗಂಟ್.
ಬಿದ್ರ ನಿಮ್ಮ ನೀವು. ಯೋ ಯವ್ವ.
ಯಾಕ ಅತ್ತಿ, ಏನ್ ಬಾಯಿ ಸುಡ್ತೇನು?
ಎಲ್ಲಿ ಬಾಯ್ ಸಡ್ದ? ಸಕ್ರಿನ ಹಾಕಿಲ್ಲಲ್ಲ ತೋರಿ.
ಸಕಾಸ್ ಕುಡ್ಬೇಕಲ್ಲ ಅತ್ತಿ, ಹಿಂಗ್ಯಾಕ್ ಗಡ್ಬಡ್ ಮಾಡ್ಕೊಡ್ತಿ?
ಯೋ ಯವ್ವ, ಸಕ್ರಿ ಏನ್ ಮಾರ್ ಬಂದ್ರ ದುಕಾನ್ ಕೊಯ್ದು ಹೊಳ್ಳಿ.
ದುಕಾನ್ದಾಗ ತಂದೀವಿ, ದುಕಾನ್ದಾಗ ಹೊಳ್ ತೋತಾರ ಸಕ್ರಿ ಮನಿಗ್ ತಂದುದು. ಚಾ ಹಿಂಗ್ಯಾಕ ಮಾಡಿದೆ ನೀನ ನೀ?
ಆ ಮನ್ಯಾಗ ಸಕ್ರೆ ಹಾಕಿಂತ ಅತ್ತಿಗೆ ಹಂಗ ಕಾಣಿಸುತ್ತದ ಅದು.
ನನಗ ಹೋಗ್ಬೇಕ ಮಾಡಿ ಮಾಡ್ರಿ ನೋಡ್ ನೀವು.
ಏ, ಸಕ್ರಿ ಇಲ್ಲ, ಚಾಪತ್ತಿ ಇಲ್ಲ, ಈಕಿನ ಬಾಯಿ ಸುಟ್ಟದ, ಅದಕ್ಕೆ ಹೊಯ್ಕೊಳಕತ್ತ ಈಕಿ ಕೂತು.
ಹ್ಞೂ, ಮತ್ತ ಬಾಯ್ ಸುಡ್ಲಾರ.
ನೀರ್ ಕುಡಿ.
ನೀರ್ ಕುಡ್ದಿ ಅಂತ ನೀರ್ ಕುಡಿದ್ ಹೇಳ್ಬೇಡ ನನಗ್, ನೀ ಕುಡಿತೀನ ಎಲ್ಲ.
ಅದೆಲ್ಲ ಹೋಲಿ, ನೀರ ಕುಡಿ ಬನ್ನಿ. ನೀನು ಸಣ್ಣ ಸೊಸಿ ಮುಂಜಾಡ್ದು ಮನ್ಯಾಗ ಎಲ್ಲಿ ನೋಡಕಿ?
ಎಲ್ಲಿಗ್ ಹೋತಾ? ಆ ಕಡೆ ಎಲ್ರು ಹೊರಗ್ ಹೋಗಿರ್ಬೇಕು.
ಮತ್ತೆ ನಮ್ಮ ಮ್ಯಾಗ ನಿಗರಾಡ್ತಿ, ಅಕ್ಕಿನ ಮ್ಯಾಗ ಹೆಗರಾಡು.
ಆಗ ಅಕ್ಕಿ ಮಾಡ್ದ ಕೆಲ್ಸ ಬಕ್ಷಿ ನೀವೇನು ಮಾಡಲ್ಲ, ಅದಕ್ಕೆ ನಿಮ್ಮ ಹೆಗರಾಡ್ತೀನ.
ಅಯ್ಯ, ಹೆಗರಾಡ್ತಿ.
ಹಾ.
ಕೆಲಸ ಪಕ್ಷ ಹೋಗಿ ಎಲ್ಲಿಗೆ ಹೋಗ ನೋಡು, ಮುಂಜಾಡ್ದ ಕಾರಣಗಳು ಒಬ್ರು ಕೂಡ ಮಾತಿಲ್ಲ ಕತ್ತಿಲ್ಲ ಗಪ್ಪ ಇರ್ತಾವ ನೋಡಕಿ.
ಹ್ಮ್, ನಿಮ್ಮಂಗೇನು ಎಲ್ಲರ ಸಂಗಟ ಅವ್ರ ಮನಿ ಬ್ಯಾಕಲ್ ಹೋಗೋದು, ಇವ್ರ ಮನಿ ಬ್ಯಾಕಲ್ ಹೋಗಿ ತಿರ್ಗಾಡಂತೀರ ನಕ್ಕಿಗುನು.
ನಾ ಏನ್ ತಿರ್ಗಾಡಲ್ಲವ ಯಾರು ಬಿ, ನಿನಗ್ ಚಟ ಬಿದ್ದದ ಹಂಗೆ ಹೊಯ್ಕೊಳ್ಳೋದು, ನೀ ಹೊಯ್ಕೋತ ಹಂಗೆ ಮಾತು
ಈ ಹಳಿ ಐತಿ ನಾ ಮೈ ತಕೊಂದಿಲ್ಲ ನೋಡು, ಹಂಗೆ ಕೂತು ಬುರುಸ್ ಮೈಲೆ.
ನಾ ಇವತ್ತ ನಿನಗ ಒಂದ್ ವಿಷಯ ಹೇಳೋದ, ಅದಕ್ಕೆ ಸುಮ್ ಕೂತೀನಿ. ನನಗ ಇವತ್ತ ತವ್ರ ಮನೆಗೆ ಹೋಗೋದದ, 4 ದಿನ ಬರಲ್ಲ, ಅದಕ್ಕೆ ನಿಂತೀನಿ. ನಾ ಮನ್ಯಾನ ಕೆಲಸ ಮಾಡ್ಕೊಂಡ್ ಹೇಳ್ತಾನೆ, ಈಗ ಜಳಕ ಮಾಡ್ತೀನಿ, ನಾ ತವ್ರ ಮನೆಗೆ ಹೋಗಿ ಬರ್ತೀನಿ ನಾ.
ತೋರ್ ಮನಿ ಸುಮ್ನೆ ಹೋಗೋದು ಈಗ ಹಬ್ಬ ಹುಣ್ಣಿಮೆ.
ನಮ್ಮ ಅವ್ವ ಅಪ್ಪನ ಜೀವ ಅಂತ ನೆನ್ಸಂಗಿಲ್ಲ ನಮಗ. ಹಬ್ಬ ಹುಣ್ಣಿದ್ರೆ ತವ್ರ ಮನೆಗೆ ಹೋಗ್ತಾರ, ಇಲ್ಲ ಖರ್ಚಾತ್ರಿ ಹೋಗಂಗಿಲ್ಲ.
ಎಸರಿ ಹೋತಿ ಹೋತಿ ಬರ್ತಿ ಹೋತಿ ಬರ್ತಿ, ಎಸರಿ ಹೋಗೋ ತೋರ್ ಮನೆಗೆ?
ಏಯ್, ನಾ ತವ್ರ ಮನೆಗೆ ಹೋಗ್ತೀನಿ, ನನ್ನ ಜೀವ ನೆನ್ಸ ನಮ್ಮ ಅವ್ವ ಅಪ್ಪಂದು.
ಹೋಗೋದಿಲ್ಲ, ಇಲ್ಲೇ ಕುಂದ್ರ ಮನ್ಯಾಗ. ನೀ ಅಟ್ಟ ಹೋದೆ ಅಂದ್ರ ನೋಡ್, ಮತ್ತ ನನ್ ಮಗನಿಗೆ ಫೋನ್ ಹಚ್ಚ ಹೇಳಕಿನ.
ಫೋನ್ ಹಚ್ಚ ಕೇಳ್ತಿ, ಬರ್ತಾಂತೋ ಏನಂಜಾರ ನಿತ್ತೀಗ.
ಬರ್ಲಿ, ಹೇಳ್ತೀನಿ ನನ್ ಮಗನಿಗೆ. ಒಂದೇ ಮನೆ ಬಿಟ್ಟಿ ಹೊರಕ ಹಜ್ಜಿ ಇಟ್ಟೆ ಅಂದ್ರ ನೋಡ್ ನೀ ನಿನ್ ಕಾಲೇ ಕಡಿತೀನಿ.
ಹೂವ ಕಾರ್ ಕಡ್ದೆ ಅವನ.
ಒಂದೇ ಹೋಗ್ ನೋಡ್ ನೀ ತೋರ್ ಮನೆಗೆ.
ಅದು ಹೋಯ್ತು ಬಿಡು. ಮುಂಜಾನೆ ಹುಲ್ಲಿಗೆ ಹೋಗಿದ್ದಿ, ಹೆಗರೆ ಆಡಕತ್ತಿದ್ದಿ, ಹುಲ್ಲೇ ಇಲ್ಲ ಕುರಿ ಮುಂದೆ.
ತಿಂದಿರ್ಬೇಕು ಹೂಲ್ಲ.
ಹ್ಯಾಂಗ ತಿತ್ತದ ಒಮ್ಮೆ ತರ್ನ ಏಡ್ತದಿದಿ.
ತಂದೆ ನನಗೆ ಎಷ್ಟ್ ಹೋಗ್ತದ ಅಷ್ಟ್ ತಂದಿನಿ.
ಆಯ್ತು, ಆ ನನ್ನ ಸಣ್ಣ ಸೊಸಿಗೆ ಎಲ್ಲ ನೋಡ, ನಾ ತವ್ರ ಮನೆಗೆ ಹೋಗ್ತೀನಿ ಅಂದ್ರೆ ಹೋಗ್ತೀನಿ ನೋಡು.
ಹೋಗೋದಿಲ್ಲ ನೋಡು, ಹೋದೆ ಅಂದ್ರೆ ನಿನ್ ನೋಡ್ ಮತ್ತೀನಿ. ಬರೇ 4 ದಿನಕ್ಕೊಮ್ಮೆ 4 ದಿನ ಬರೇ ತೋರ ಮನೆಗೆ ಹೋಗ್ತೀನಿ ಅಂತಾಳ. ಏನಿಟ್ಟ ತೋರ ಮನ್ಯಾಗ ಅಂತಾಪ್ರಿಗೆ ಎಂಟ.
ಅತ್ತಿ.
ಎಲ್ಲಿ ಹೋಗಿದಿವ ನೀ?
ನೀರು ಹೋಗ್ಯದತ್ತಿ.
ಮತ್ ಕೊಡಕ್ ಅಲ್ಲೇ ತಂದಿದಿಲ್ಲ ನೀರು ಹೋಗಿ?
ನೀರ್ ಇಲ್ಲತ್ತಿ ಅಲ್ಲಿ.
ನೀರಿಲ್ಲ ಮತ್ ಸುಮ್ನೆ ಯಾಕೆ ಹೋಗಿದಿ? ಬಿಡ್ಬೇಕಲ್ಲ, ಮನ್ಯಾಗ ಕುಂದ್ರಬೇಕು.
ನೀರ್ ಇದ್ದಿದ್ದಿಲ್ಲ ಅತ್ತಿ ಮನ್ಯಾಗ, ಬಡಗಿ ಯಾಕೆ ಇಟ್ಕೊಂಡ್ ಕೂತಿ ಅತ್ತಿ?
ಆ ನಿಮಗ್ ಹೊಡ್ಲಿಕ್ಕ ಬಡಗಿಲೆ ಬಿತ್ತಂದ್ರ ನೀರ ಬೇಡ್ಬೇಕು ನೀವು.
ನಾನ್ ಮಾಡಿನವ ಅತ್ತಿ?
ಏನ್ ಮಾಡೀನಿ ಏನ್ ಮಾಡೀನಿ ಅಂದ್ರೆ ಏನ್ ಹೇಳ್ಬೇಕು ನಿಮಗ?
ಎಷ್ಟ್ ಕೆಲಸ ಮಾಡಿದ್ರು ಬೈತಲ್ಲ ನೀನು.
ಏನ್ ಅಂತಪ್ರಿ ಏನ್ ಮಾಡ್ತಿ ಕೆಲ್ಸ?
ಅತ್ತಿ, ನನ್ಗೆ ಬೈತಲ್ಲ, ಅವ್ರು ಬೈ ಇಬ್ರಿಗೆ. ಎಟ್ ಮಾಡಿದ್ರು ನನ್ಗೆ ಬೈತಿಲ್ಲ.
ನಿನಗ್ ಬಯಲ್ ಬೇಡ, ನಿನಗ್ ಹಂಗ್ ಬೈತಿರ್ಬೇಕು, ಇಟ್ ಕೆಲ್ಸ ಬಕ್ಷಿ ಮಾಡ್ತಿ.
ನಿಂತು ಕೇಳ್ತಾರ, ಅದಕ್ಕೆ ಯಾರು ಮುಂದಿನ ಬೈತೀನಿ ಸುಮಾ.
ಹೌದತ್ತಿ, ನನಗ ಬೈತಾರ. ಬಟ್ಟೆ ಒಗದ್ರು ತಪ್ಪೆ, ಬಾಂಡೆ ತೆಗದ್ರು ತಪ್ಪೆ, ಒಂದ್ ಕಸ ಹೊಡದ್ರು ಕಸ ಯಾ ಅಂತ ಹ್ಯಾಂಗ್ ಹುಡುಗಿದವ, ಕಚ್ ಬಿಚ್ ಹುಡುಗಿದಿಲ್ಲ ಅಂತ ಬೈತಾರ.
ಹಂಗಂದ್ರ ನೀ ಒಂದ್ ಕೆಲ್ಸ ಮಾಡ್ಬೇಡ, ಕೂತ್ ಬಿಡು.
ಅತ್ತಿ, ಚಾ ತಂದ್ ಕೊಡ್ಲಿ?
ಅಯ್ಯೇ, ಚಾ ಮಾಡಿವ್ರಿ ಅವ್ವ, ಸಕ್ರಿ ಹತ್ತಿದಿಲ್ಲ, ಒಣ ಚಾಪತ್ತಿನ ಹಾಕೋರ್. ನೀ ಏನ್ ಹಾಕೊಂಡ್ ಬರ್ತಿ ನೋಡಿ.
ಏ ಅತ್ತಿ, ನಾ ಚಾ ಮಾಡ್ಕೊಂಡ್ ಬರ್ತೀನಿ ತಗೋ ನಿನ್ ಚಾ.
ಹ್ಞೂ, ಮಾಡ್ಕೊಂಬಾ. ಏನ್ ಮಾಡ್ತಾರ ನೋಡು.
ನೋಡ, ಹ್ಯಾಂಗ ತಲೆ ತುಂಬ್ತಾವಡಕಿ.
ನಾವು ಏನು ಕೆಲಸ ಮಾಡಲ್ಲ, ಆಕಿನ ಕೆಲಸ ಮಾಡ್ತಾಳ, ಹೆಂಗ್ ತಲಿ ತುಂಬ್ತಾಳ ನೋಡ್ಕೊ.
ಆಕಿನ ತಲೆ ತುಂಬ್ತಾಳ ಆಕಿ. ಅವ್ರ ಮುಂದೆ ಬೇಕಂತ ಬೈತೀನಿ ಬಾರ ಏನೇನ ನಿನಗ ಅಂತ ನೋಡ. ಮತ್ತೆ ಹ್ಯಾಂಗ ಮೋತಿ ನೋಡ ಮಳ ಹಾಕ್ತಾಳ ಈಕಿ. ಮೂರು ಮಂದಿ ಸ್ವಸ್ತಾರ ತನ್ನೂ ಇಲ್ಲ.
ಹ್ಮ್, ಮತ್ತ.
ಮತ್ತೆ ಈಕಿನ ಬಲ್ಲಿ ಎಟ್ಟು ಕೊಟ್ಟು ಮನಸವ ಈಕಿಗೆ. ತಡಿ, ಈಗ ಆಮ್ಯಾಗ ಮಾಡಂ ಬಾ. ಚಂದ್ರಕಲಾ, ನೀ ಬಡಬಡ ಕೆಲಸ ಮಾಡ್ಕೋ.
ಹ್ಮ್.
ಏನು ಇವತ್ತಾಕಿ ನನಗೆ ಊರಿಗೆ ಹೋಗ್ಬೇಡತ್ತಾಳ, ನಾ ಹೋಗೇ ತೀರ್ತೀನಿ. ಏನ್ ಆಕಿಂದ ಭಾಳ ಜಿದ್ದು ನಡ್ದದ. ಆಕಿಗೊಂದು ನಮಗೊಂದು ಮಾಡ್ಲಕತ್ತಾಳ ಭೇದ ಭಾವನ.
ಹ್ಮ್, ಆಕಿಗೊಂದು ನಮಗೊಂದ್ ಮಾಡ್ತಾಳ. ಏನು ಕೆಲಸ ಮಾಡಂಗ್ ಕಾಣಲ್ಲ. ಏನ್ ಹೆಂಗ್ ಮಾತಾಡ್ತಾಳ ಅಕ್ಕಿರು, ಹೆಂಗ್ ಹೇಳ್ತಾಳ ಅತ್ತಿ ಮುಂದ್ ಕೂತಿಕ್ರೆ.
ಏನು ಮಾಡಬೇಡ, ಆಕಿ ಒಳಗೆ ಬಂದಳ ಅಂತ ಅನ್ಕೋ, ಈಗ ತುರ್ಬ ಹಿಡಿದು ನೆಲಕ್ಕೆ ಬಿಡಿ. ನಾ ಮೈ ತಕೊಂಬರ್ತೀನಿ.
ಹಂಗೆ ಮಾಡ್ತೀನ.
ನಾನು ಮಾಡ್ದ ನಯ್ಯ ದೊಡ್ಡಕ್ಕಾಗಿ ತಿಳಿಯಲ್ಲ ನೈಕಿಗೆ ಅಂತ.
ಅಂತಾರ. ನಾನೇ ಮಾಡ್ತೀನಿ ಅಕ್ಕಿ ಬರಾಬರಿ.
ಮಾಡಿ ಬಾ.
ಬರ್ಲಿಕ್ಕೆ ಒಳಗ್. ಅಕ್ಕ, ಏನ್ ಯಾವ ಬಂದಿ ಇಡ್ತಾನ ಅತ್ತಿ ಚುಗ್ಲಿ ಹಚ್ಚಿಕಿರಿ.
ನಾ ಏನ್ ಹಚ್ಚಿನ ಚುಗ್ಲಿ ಅತ್ತಿಗೆ?
ಹಾ, ಏನ್ ಹಚ್ಚಿಳ? ನಾವ್ ಏನ್ ಕೇಳಿಲ್ಲ ಏನ್ ಎತ್ತಿ? ಏನು ಹೊಟ್ಟೆ ಕೆಲ್ಸ ನೀನೇ ಮಾಡ್ತೀನ, ಮಾಡಲ್ಲ? ಯಾಕ್ ನಾಟಕ ಮಾಡ್ತಿದ್ದೇನ?
ಏನೋ?
ಕೆಲಸ ಮಾಡಲಾಗಿದ್ದೇನಿ. ಆಕಿ ಸಸಿನ ಮಾಯ್ದಕ್ಕಾದ್ರ ನಾ ನನಗ್ ಹೊಡಿತೀನಿ. ಹಾ.
ಯವ್ವ, ನನಗ್ ಹೊಡೆದಡ್ರ ಯವ್ವ. ಯವ್ವ, ನನಗ್ ಹೊಡೆದಡ್ರ ಯವ್ವ.
ಎಂತಕ್ ಹೊಡ್ದೆ ಅತ್ತಿಗಿ? ಕಟ್ಕೊಂಡ್ ಹೋಯ್ ಯಾಕಡ್ರೆ. ಯಾಕಡೆ ಹೋಗ್ಬೇಕು ಅತ್ತಿಗೆ ಕಟ್ಕೊಂಡಿ. ಓ ಅತ್ತಿ, ರಕ್ತ ಹೊಂಟು ನಿಂದ್ರ ಅತ್ತಿ.
ಇವ್ ಬಿಡಕತ್ತ, ಕಟ್ಟ ಕಟ್ಟ ಜಲ್ಲಿ.
ಯೋ ಅತ್ತಿ, ನಿಂದ್ರ ಕಟ್ಟತ್ತೀನಿ ಏನು?
ಏ ಯವ್ವ, ಹೊರಗ್ ಹೋಗ್ತೀನಿ ನಾ. ಇಲ್ಲಿ ಇದ್ರ ಕೊಲ್ತಾರ ಇವ್ರು ನನಗ.
ಹಾ, ನೋಡ್ ಮತ್ತೆ ನಿಂದು.
ಯೋ ಯವ್ವ, ನನ್ ತಲಿ ತೂತ ಹಾಕದಳು ಏವ ನಾಗವಾಯಿ. ನನ್ ಸಸಿ ಹೊಡ್ದಾಳ ನನಗ.
ಯಾವಾಗ?
ಇದಾಗೇನೆ.
ಅದ್ಯಾಕೆ ಮುಡಿಸ್ಕೊಂಡ ನಿನ್ನ ಹುಚ್ಚಿನಿ? ಯಾಕೆ ಹುಡ್ದಳ ಇದ್ರಿಂದ?
ರಗತ್ ಬಕ್ಕೋ ಸೋರು ಬರ್ತದಿವ.
ಎಂತ ಪರಿ ಹುಡ್ದಳಲ್ಲ, ಏನ್ ಮಾಡಿದ ಅಂತದ್ ನೀ?
ನಾ ಏನ್ ಮಾಡ್ಲಿವ?
ಅಮ್ಮ, ಯಾಕೆ ಹುಡ್ದಳ?
ಮನ್ಯಾಗ ಹತ್ತಿದಾರ ಸಸ್ಸರ ಅದ್ರ ಭಯದ ಆಡೋದ್ ನಡೆಯಲ್ಲ ನಾಗವ.
ಯಾಕೆ ಬೈತಾಳ? ನೀ ತಂದ ನಾಯಿ ನೀ ಯಾಕೆ ಬೇಸ್ಕೊಂಡಿ ಅಂತ ಪರಿ?
ನೋಡ, ಆ ಮಾಡ್ತಾಳ, ನಾ ಒಟ್ಟ ಬೈ ಬಿಡ್ದ ತಾರಿಗೆ.
ಹೋಗನ್, ರತ್ನ ಹೇಳ್ತಾಳ ಚಲೋ ಹೊತ್ನಾಗಿ.
ನೋಡಿ ಹೋ, ಆಕಿನ ಬಲ್ರಿ ಹೋಗ ಮತ್ತ.
ಹಾ, ಹೋಗು.
ನಾವ್ ಕೂತಿದಿ ಯವ್ವ, ತಲಿ ಮುಟ್ಟ ಬ್ಯಾನ್ ಆಲು ಗೊತ್ತು ಯವ್ವ.
ಯಾರು ಹೊಡ್ದಾರೆ ನಿನಗ?
ಅಯ್ಯೋ ಯವ್ವ, ನನ್ ಸಸಿ ಹೊಡ್ದಾಳೆ ಯವ್ವ.
ನೀ ಹೆಂಗ್ ಹೊಡ್ಸ್ಕೊಂಡ್ ನೀನು ಹೊಡಿಬೇಕು.
ಹಂಗ್ ಹೊಡಿಲ್ಲ, ನನ್ನ ಕೈ ಎತ್ತು ಕೊಡ್ತಾರ ಹಂಗ್ ಹೊಡ್ಲಿಕ್ಕ.
ಬಕ ಬಕ ಒದಿಬೇಕು. ನಿನ್ ದೊಡ್ಡ ಸಸಿ ಇದ್ದಿದ್ದಿಲ್ಲ.
ಆಕಿ ತವ್ರ ಮನಿಗ್ ಹೋಗ್ತೀನಿ, ರೆಡಿ ಆಲು ಗೊತ್ತುಳು ಮನ್ಯಾಗ.
ಈ ಕಡೆ ಗಂಟೆ ಎಲ್ಲ ಗೋಳೆ ಮಾಡ್ಕೊಂತ ಅವ್ರ ಮನೆ ಕೊಡ್ಲಿಕ್ ಹೋತಾಳ.
ಹಂಗ್ಯಾರವ ಈಗಿನ ಕಾಲ ಸಸ್ತಾರು.
ಅವ್ರ ಮೂರು ಮಂದಿ ಕಾಲ್ ತಗೊಂಡ್ ನಿನ್ ಮೊಳ ಮಾಡ್ಯಾರ.
ಏನ್ ಮಾಡ್ಯಾರ ಏನ್ ಸುದ್ದಿ ಯವ್ವ, ತಲಿ ಬ್ಯಾನ್ ಆಲು ಗೊತ್ತಿವ.
ಮತ್ ನಿನ್ ಮಕ್ಳಿಗೆ ಹೇಳ್ಬೇಕು, ಅವ್ರು ಅವ್ರ ಅಂತದ ಬಾರಸ್ತಾರ.
ಅವ್ರು ಅವ್ರು ಯಾರ ಅಂತದ್ಯಾರ?
ಹಾ, ಅವ್ರು
ಅವ್ರೇನ್ ಕಮ್ಮಿನಾರ ಯಾರೇನು?
ನಿನ್ ನಂಬಲ್ಲ ಅವ್ರು. ಹೊಸ ಮಂದಿ ಕಲ್ತು ಅವ್ ಹೊಸ ಮಂದಿ ಎಲ್ಲ ಮೂರು ಸಸ್ಯರು ಮೂರು ಮಕ್ಕಳು ಅವ್ರಂತೆ ಬಾರಸ್ತಾರ ಅವ್ರು.
ಅವ್ರಂತೆ ಬಾರಿಸ್ತಾರೆ.
ಈ ಜಗನೇ ಹಂಗೆ ಅದ. ಆತಿದಾರ ಕೂಡ ಜಗನೇ ಅದ. ಈಗ ಮನಿಗ್ ಓಡಿ ಹೋಗ್ತಾರ, ಆತಿದಾರ ನಂಬಲ್ಲ, ಒಂದ್ಸರಿ ನೀರ್ ಕೊಡಲ್ಲ.
ಹಂಗೆ ನಡ್ದದ ಯವ್ವ ನನ್ ಮನ್ಯಾಗ ಈಗ.
ನಿನ್ ಮನ್ಯಾಗ ನೀನ್ ನಡ್ದ್ರ ನಿನ್ ಮಕ್ಕಳಿಲ್ಲ, ನಿನ್ ಮಕ್ಳಿಗೆ ಹೇಳ್ಬೇಕು.
ಅಯ್ಯೋ, ನನ್ನ ಮಕ್ಕಳು ಏನು?
ಅವ್ರಂತೆ ಬಾರಸ್ತಾರ.
ಓ, ಏನೈತಿ ಇಡ್ ದೊಡ್ಡ ಕುಕ್ಮ ಸುಮ್ಕೊಂತಿಯಲ್ಲ?
ಕೋಕಮಲ್ಲ ಯಪ್ಪ, ರಗತ್ ಹೊಂಟದ. ನಿಮ್ ತಮ್ಮ ನನ್ ತಲಿ ಹೊಡ್ದಾಳ ಅಂದು.
ನನ್ ತಮ್ಮನೇನ್ ಹೊಡೆದ? ಎಲ್ಲಿ ನಾನು ಹೆಂಡ್ತಿನ ಹೊಡೆದಳ ಅಂತ ಮಾಡಿದ್ ನಾನು ಹಿಂಗ.
ನೀನ್ ಏನ್ ಹೊಡಿತ? ತೋರ ಮನೆ ಹೊಲಿಯೋಕ್ ರೆಡಿ ಆಗಿ ನಿಂತ ಆಕಿ ಸದ್ದ.
ಹೋಗಾಕ್ ಬಿಡತ್ತ, ಹೋದ್ರ ಚಲೋನೆ, 4 ದಿನ ತಣ್ಣಗರ ಇರ್ತೀನ, ಹೋಲತ್ತಾಗ.
ಮತ್ತಿಲ್ಲ ಮನ್ಯಾಗ ಹಬ್ಬ ಯಾರು ಮಾಡಾರು?
ಎದ್ರ ಹಬ್ಬ ಐತಿ? ಯಾ ಸುಳ್ಳು ಹಬ್ಬ ಮಾಡ್ತಿ? ಸುಮ್ ಕುಂದ್ರ, ನಿಂತ ದೊಡ್ಡ ಹಬ್ಬ ಆಗೈತಿ ಈಗ. ತವ್ರ ಮನಿಗ್ ಹೋದ್ರ ಚಲೋ ಅಲ್ಲ ನಿನಗೆ, ಹೊಡಸ್ಕೊಳೋದ್ ಕಮ್ಮಿ ಆಗತ್ ನಿನಗೆ.
ಏನ್ ಮಾಡ್ತ ನೋಡಪ್ಪ.
ಏನ್ ಮಾಡ್ತಾರ ನಾ ಏನ್?
ಕಳಸ್ತಾ ಇಟ್ಕೊಂಡ್ ಕುಂದಿರ್ತೆ ನೋಡು. ಮನ್ಯಾಗ ಕೆಲಸ ಹುಷಾರ್ ಮಾಡಾರ. ಆಕಿ ಹೋದಳು ಅಂದ್ರ ಇವ್ರ ಮಾಡಾರ ಬಿಡಾರ ಇಬ್ರು.
ಒಯ್ದು ದವಾಖಾನೆ ತೋರ್ಸು. ಬರೀ ಹಂಡ್ರೆಗ್ ಆದ್ರ ಗಾಡಿ ಮ್ಯಾಗ ತಗೊಂಡ್ ಹೋಗಿ ತೋರಿಸ್ತೀರಿ. ಈಗಿನ ಜನತಾನೇ ಹಂಗೆ ಅದ, ಈಗಿನ ಜಗನೇ ಹಂಗೆ ಅದ.
ಆ ನಂಬಲ್ಲಿ ರೊಕ್ಕ ಇಲ್ಲ ನೋಡವ.
ಸಾಯ್ಬೇಕು. ರೊಕ್ಕ ಇಲ್ಲ ಅಂದ್ರ ಎಲ್ಲಾರ ಕೂಲಿ ಮಾಡ್ತೀನಪ್ಪ, ದಂಧಿ ಮಾಡ್ತೀನಿ, ರೊಕ್ಕ ಕೊಡ್ರಿ ನಮ್ಮ ಹೋಗಿ ದವಾಖಾನಿಗೆ ಹೋಯ್ತೀನಿ ಅದ.
ಆಯ್ತು, ಈಕಿಂದೇನು ಮುಗೀತಿ ಇವತ್ ಮನ್ಯಾಗ, ನಾಳೆ ಮನ್ನಾಗ. ಈ ಹೆಂಡ್ರ ಮುಂದ್ ನಾ ಹೆಂಡ್ರಿಗೆ ಒಯ್ತೀನಿ ನೋಡು ದವಾಖಾನೆ.
ಅಲ್ಲಿ ಕೊಲ್ರಿ ಇಸ ಹಾಕಿ ಕೊಲ್ರಿ.
ನಮ್ ತಾಯಿ ಈಕಿ ಒಯ್ಯಲ್ ನೋಡ.
ಹಾ,
ಏನಾಗಿದೆ? ಏನಾಗಿದೆ? ಏನಾಗಿದೆ?
ದವಾಖಾನಿಗೆ ಒಯ್ಯ ಅಂದ್ರ ಒಯ್ಯಲ್ಲ ಈಗ ನಾವ, ರೊಕ್ಕ ಇಲ್ಲ ಅವನ ಬಲ್ಲಿ.
ದವಾಖಾನಿಗೆ ಯಾಕೆ ಒಯ್ಯಲ್ಲತ್ತನ? ಸೀದಾ ಒಯ್ಯಕ್ಕೆ ದವಾಖಾನಿಗೆ ಈಗ.
ಏ ಆಯಿ, ಒಯ್ಯಲ್ ನೋಡ, ನಂಬರ್ ರೊಕ್ಕ ಇಲ್ಲ.
ಯಾಕ ಒಯ್ಯಲ್ಲ ಅಂದ್ರೆ ಹಂಗ? ಈಗ ಒಯ್ಬೇಕಾಗ್ತದ.
ಆಯಿ, ನಮ್ಮ ಮನಿ ವಿಷಯಕ್ ಬರೋದಿಲ್ಲ ನೀನು.
ಯಾಕ?
ಯಾಕಂದ್ರ ನಿಮ್ ಮನಿ ಸಂಸಾರ ನೋಡ್ಕೊರಿ.
ಯಾಕಂದ್ರ ನಾ ಕೇಳೋ ಅಧಿಕಾರ ಅದ, ನಾ ಕೇಳ್ತೀನಿ.
ಕೇಳ್ರಿ.
ಹಾ, ಏನ್ ಕೇಳೋದು? ನೀ ಮೊದಲು ಒಯ್ಯಿಕಿ, ನಾ ಕೇಳ್ತೀನಿ ಹಿಂದಾಗ.
ಒಯ್ಯಲ್ ನೋಡ, ಅಯ್ಯ ಒಯ್ಯಲ್ಲ.
ಒಯ್ಯಲ್ಲ ಅಂದ್ರೆ ನೀನು ಏಟೈತಿ ಈಗ? ಏ, ನೀವು ನೋಡಿ ಹೇಳಿ, ಇದಕ್ಕಿದ್ದಂಗೆ ಹೇಳಿ. ಈಗ ಸೀದಾ ದವಾಖಾನಿಗೆ ಒಯ್ಯಪ್ಪ. ನಾನು ನಿನ್ ಸೀದಾ ಹೇಳಗತ್ತಿದ. ಒಯ್ದಿ ಗುಣ, ಒಯ್ಲಿಲ್ಲ ಅಂದ್ರೆ ನೋಡು.
ಒಯ್ಲಿಕ್ಕಂದ್ರ ಏನ್ ಮಾಡ್ತೀರಿ?
ಎಲ್ಲ ಈಗಿನ ಹೆಣ್ಮಕ್ಳ ಹಿಂಗೆ ಆಗದಗತ್ತಾರ. ಒಟ್ಟ ಗಂಡದೇರ್ ಮಾತೇ ಕೇಳೋದಿಲ್ಲ, ಹೆಂಡ್ರ ಮಾತು ಕೇಳೋದು, ಅತ್ತಿಗೆದೇರಿಗೆ ಕಡೆ ಏನಾರ ಮಾಡೋದು. ಈಗ ಸೀದಾ ಒಯ್ನಿ.
ಬಾಯವ್ವ, ಮತ್ ಓನ್ಯಾಗ ಎಲ್ಲಾರು ನನ್ ಬೇಯಂಗಿದ್ರ ನಡಿ, ಹೋಗಿ ದವಾಖಾನೆ ತಗೊಂಡಾಕಿ ನಡಿ.
ಹಾ, ಅಲ್ಲಿ ತೆಗಿ, ಎಲ್ಲ ರೊಕ್ಕ ತೆಗಿ, ತಗೊಂಡ್ ಹೋಗು. ಏ ಹೋಗವ, ಹೋಗು.
ಆಯಿ ಹೇಳಿಲ್ಲ, ಮುಗೀತೀಗ. ನಿಮ್ ಮನಿ ಸಂಸಾರ ನೋಡ್ಕೊರಿ, ಹೋರಿ.
ಹಾ, ಆಯ್ತು, ನಾನ್ ನೋಡ್ಕೊತ ಹೋಗ್ನಿ.
ಹೋರಿ.
ಇದೇ ನಡಿನೇ ಗೇರಿ ತುಂಬಾ ಆತದ.
ಹಾ,
ಆಯ್, ಇವತ್ತ
ಒಬ್ರು
ಇದೆ ಎಲ್ಲ.
ಲಾಸ್ಟ್.
ನೋಡ ಒಬ್ರು ಕಲಿಯೋದು.
3 ದಿನ ಆಗನ ಅವ್ರ ಮನೆಗೆ ಹೋಗ್ತಾರ, 3 ದಿನ ಆಗನ ಅತ್ತಿ ತಲೆ ಹೊಡಿತಾರ. ಇದೇ ಇದೇ ಕತ್ತೀರಿ ಜಗದಾಗ ನೀವು.
ಆಯಿ, ನನ್ ಹೆಂಡ್ತಿ ನನ್ ತವ್ರ ಮನೆ ಹೋಗ್ಕಳೆ.
ಒಟ್ಟ ಅತ್ತಿ ಮಾವ ಅನ್ನೋದು ಯಾರು ಇರ್ಬಾರ್ದು ಏನು? ಹಾ ಹಾ, ತಮ್ಮ ಪಾಲಿ ತಾನೇ ಇರ್ಬೇಕತ್ತಾರ.
ಯಾರು ಇರ್ಬೇಡ್ದ ಇವ್ರಿಗೆ, ತಮ್ಮ ಪಾಲಿ ತಾವ್ ಇರ್ಬೇಕಂತಾರ.
ಅಲ್ಲ ಆಯಿ,
ಸೀದಾ ಇದ್ರಿ ಗುಣ, ಸೀದಾ ಇರ್ಲ ಅಂದ್ರೆ ನೋಡಿ ನಿಮ್ದು ಮತ್ತ.
ನಾನ್ ಹೆಂಡ್ತಿ ನನ್ ತವ್ರ ಮನೆ ಹೋಗ್ಕಳೆ, ನಿನ್ ತವ್ರ ಮನೆ ಹೋಗ್ಕಳ ನಾಕಿ. ಆಯಿ, ನಿಮ್ಮಿಬ್ರಿಗೆ ಹೇಳ್ತೀನಿ, ಇವತ್ತ ಲಾಸ್ಟ್.
ಆಯ್ತು.
ನಮ್ಮ ಮನಿ ವಿಷಯಕ್ಕೆ ಬರೋದಿಲ್ಲ ನೀವು.
ಹಾ, ಬರ್ಲಂದ್ರ ಬರ್ಲ, ಹೋಗಿ ಸೀದಾ ಆಕಿ ದವಾಖಾನಿಗೆ ಹೋಗಿ.
ಹಾ, ಒಯ್ತೀನಿ. ಏ ರೊಕ್ಕ ಇಲ್ಲೇ ಕುಂದ್ರು.
ಮುಂದ್ರ ಮಾತು ಮಾತಾಡೋದೇ ಇಲ್ಲ. ಈ ಸೀದಾ ಇದ್ದಿ.
ಹಾ.
ದವಾಖಾನೆ ತೋರಿಸಿದೆ ಅಂದ್ರೆ ಗುಣ.
ಏನ್ ರೊಕ್ಕ ಕೊಡ್ರ ನೀವು? ಇಲ್ಲಲ್ಲ.
ನಾವೆಲ್ಲ ಕೊಡಮ್ಮು, ನೀ ದುಡ್ಯಾವ ನೀ
ನಾವ್ ರೊಕ್ಕ ಯಾಕೆ ಕೊಡಾರಿ?
ಹಾ ಬಿಡ್ರಿ
ತಗೊಂಬಾ.
ನೀ ದುಡಿದಿ, ನೀ ತೋರ್ಸು, ನಮ್ಗೆ ಯಾಕೆ ಇಲ್ಲಿ?
ಮತ್ತೆ. ಏಟ್ ಹೇಳ್ತೀರ ಬಿಡ್ರಿ.
ಎಟ್ ಹೇಳ್ಬೇಕಾಗ್ತದ ಹೇಳ್ತೇವು.
ಹೋ ರೊಕ್ಕ ರೊಕ್ಕ ಇಲ್ಲ ನಂಬಲ್ಲಿ ಈಗ.
ಹೇಳೋ ಕರ್ತವ್ಯ ಅದ ಹಂಗ. ನೀ ಎಲ್ಲಾರು ನೀ ಮನ್ಸ್ ಬಂದಂಗ ಮಾಡ್ದೆ ಅಂದ್ರೆ ಇದು ಕಂಕತಾರ ಏಟ.
ನಂಬಲ್ಲಿ ರೊಕ್ಕ ಇಲ್ಲ, ಊರಾಗ ಹೋಗಿ ತರ್ತೀನ. ಹಾ ಬಿಡು, ಏಟ್ ಹೇಳ್ತಿ ಸಾಕ್ ಬಿಡು ಬುದ್ಧಿ ಮಾತು.
ಹಾ.
ಯಾವ ನಂಬಲ್ಲಿ ರೊಕ್ಕ ಇಲ್ಲ, ಊರಾಗ ರೊಕ್ಕ ತೊಗೊಂಬರ್ತೀನಿ ನಾ.
ತಗೊಂಬೋಗ್ ಜಲ್ದಿ ಬಾ, ತಲಿ ಬ್ಯಾನ್ ಅಲ್ತ ನನಗ.
ಆಯಿ ನಾಗ ಇವತ್ತ ಲಾಸ್ಟ್ ಹೇಳ್ತೀನಿ ನನಗ, ನಮ್ಮ ಮನಿ ಇಸಕ್ ಬರೋದಿಲ್ಲ.
ಹಾ, ಈಗ ನೀ ತೋರಿಸಿದಿ, ಆಕಿ ಕೂಡ ನಾಟಕಿದ್ದಂದ್ರೆ ಚಲೋ ಅದ. ಮತ್ತೊಬ್ರ ಮಾತ್ ಮತ್ತೊಬ್ರ ಮಾತ್ ಕೇಳಿದೆ ಅಂದ್ರೆ ನೀನು ಏಟೇ ಅದ.
ಯಕ್ಕ, ಏನ್ ಮಾಡ್ತಿ?
ಯಾಕ?
ಯವ್ವ, ಚಂದಾಕ ಅತ್ತಿನ ತಲಿ ಹೊಡ್ದಾಳವ.
ಅಯ್ಯಪ್ಪ, ಯಾಕೋ ನೀನ?
ಇಲ್ಲೇ ಬಂದೋಡು.
ಯಾಕಂದ್ರ ಏನ್ ಮಾಡ್ಬೇಕು, ಮತ್ತೇನ್ ಮಾಡ್ಬೇಕು? ಹೊಡ್ದಿನಿ ಸಿಟ್ಟು ಬಂದಿ.
ಅತ್ತಿ ತಲೆ ಬಡಿತಾರ. ಆಯ್ತು, ನಾ ಊರ್ಗ್ ಹೋಗೋದ್ ಕ್ಯಾನ್ಸಲ್ ಆಯ್ತಂದ್ರ.
ನೀ ಯಾಕ ಊರು ಹೋಗ್ ಬಿಡ್ತಿ? ಹೋಗು.
ಹ್ಯಾಂಗ ಹೋಗೋದ್? ಅತ್ತಿ ತಲೆ ಹೊಡೆದ್ ಕೆಸದ್ರ ಖಬರ್ಗಾಡ್ ಸೊಸೆ ತಾರ ಬಂದ್ ನೋಡೋದ್ ನೋಡ್ತಾಳ. ಎಲ್ಲಿ ಹೇಳಕ್ ಈಗ?
ಕುತ್ತಾಳ ಹೊರಗ ಮಂದಿ ಹೋಗತ್ತ.
ಅಯ್ಯವ್ವ, ಬಾರೋ ನೀನ ಹುಚ್ಚಿ. ಎಲ್ಲಿ ಒಬ್ರು ಕಳಿತೀರವ ಇಲ್ಲ ನೀವು.
ಎಲ್ಲಿ ನಡೆದಿ?
ನಿಮ್ಮ ಅವನ್ ತಲೆ ಹೊಡೆದಾರ ತೋರಿಸಿ ನೋಡಿದಿಲ್ಲಕಿ ಹೋಗಿ ಏನ್ರಿ?
ಯಾಕ ಮೈಯನ್ ಸೊಕ್ಕ ನಿಂದ ಒಟ್ಟರದ ತಲಿ ಯಾಕೆ ಹೊಡೆದ್ರ ನಮ್ಮ ಮುಂದ?
ಏಯ್, ನಾ ಎಲ್ಲಿ ನಾ ಜಳಕ ಮಾಡಕ್ ಹೋಗಿ ನಾ ಊರಿಗೆ ಹೋಗ್ಬೇಕು ತವ್ರ ಮನೆಗೆ ಅಂತ ಹೇಳ್ತಾರೆ. ಇವ್ರು ಬರೋದಾಗ ಇಬ್ರು ಜಗಳ ಆಡ್ರ ಮೂರು ಮಂದಿ.
ಈ 3 ದಿನಕ್ಕೊಮ್ಮೆ ತವ್ರ ಮನೆ ಏನ್ ಇಟ್ಟಿನಿ ಅಲ್ಲಿ?
ಏನ್ರೇನು ನಾ ನಮ್ಮ ಅಪ್ಪಗೆ ಜರ ಆರಾಮಿಲ್ಲ ಅಂತ ಮಾತಾಡ್ಸಕ್ ನಡ್ದಿನ ನಾ. ಈಗ ನೋಡಿಕೆ ತಲೆ ಹೊಡೆದ್ ಕೂತಾಳಿಕಿ, ಎಲ್ಲರಿಗೂ ಬಯಸ್ತೀನಿ ನಾ.
ಅದ ಅಂತೀನಿ ಮನ್ಯಾಗ.
ಮತ್ ಏನ್ ಮಾಡೋದು? ಸಿಟ್ಟು ಬಂದ್ಕಿರು ಹೊಡ್ದಿನಿ. ಮತ್ ಹೆಂಗ್ ಮಾಡ್ತಾಳ ಈಕಿ?
ಏನ
ಸೇರ್ತಾಳ ನಮ್ ಇಬ್ರಿಗೆ ಎಟ್ ಭೇದ ಭಾವ ಮಾಡ್ತಾಳ ಆಕಿ.
ಇರ್ಲಾಕ್ ಬಿಡ ಅಣ್ಣ, ಹೆಂಗ ಒಂದೊಂದ್ ಹತ್ತದಾರ.
ನಿಮ್ಗೇನ್ ಗೊತ್ತದಾರಿ? ನೀವ್ ಹೋಗ್ತೀರಿ ಅಕ್ಕು.
ಸುಮ್ ಒಂದ್ ಕೆಲಸ ಮಾಡ್ರಿ, 3 ಮಂದಿ ಕೂಡ ಬಂದ್ ಬಿಡ್ರಿ ಆಕಿಗೆ. ಯಾಕ ಗೊಜ್ಜೆಗಳ ನಿಮಗ್ ಮನ್ಯಾಗ?
ನಾ ನೋಡತ್ ನೋಡಿ ಕೊಲ್ಲೇ ಬಿಡ್ತೀನ್ರಿ.
ಯವ್ವ ನೋಡ, ಅವು ಏನ್ ಅಣ್ಣ, ನಾವ್ ನಮಗ್ ಹತ್ತದ ನೀ ಅಂತರ ಉಪ್ಪಿನ ಕತ್ತೈತಿ ನಿಂತು ನೀ ಯಾರ ಅಣ್ಣ?
ಈಕಿಗೆ ತವ್ರ ಮನೆಗೆ ಹತ್ತೈತಿ ಈಕಿಗೆ.
ಎಲ್ಲಿ ಹೋದ ತವ್ರ ಮನೆಗೆ ಆಯ್ತಾರ ಕಾಲ್ ಬಿತ್ತಲ್ಲ, ಈಗ ತವ್ರ ಮನೆಗೆ ಹೋದ ಎಲ್ಲಿ ಕೂತಾಳೆ ಮವ?
ಒಂತಾಳ ಕಟ್ಟಿಗೆ ಅಲ್ಲಿ ಹೇಳ್ಕೊಂತ ಮಂದಿ ಮುಂದೆ ಬೇಸಿಟ್ಟಾಳ ಅಂತ ರೊಕ್ಕದಂತ ದವಾಖಾನಿಗೆ ಒಯ್ಯಾಕ.
ಅಲ್ಲಿ ಅಲ್ಮರಿಗೆ ಇಟ್ಟು ನೋಡಿ ತೊಗೊಂಡ್ ಹೋಗಿ ದವಾಖಾನೆಗೆ ಹೋಗಿ ಹೋಗಿ ಮಂದಿ ಹೋಗ್ತಾರ. ಯವ್ವ, ಹೆಂಡ್ರ ಕೈಲ ತಾಯಿ ಹೊಡ್ಸ್ಕರ ಹ್ಯಾಂಗ್ ನಿಂತ ನಿಮಗ್ ಬೈತಾರ. ಹೋಗು, ಇವ್ರಿಬ್ರು ಗಂಡದಾರ ಹತ್ರ ಹೋಗ್ಯಾರ ದುಡ್ಲಿಕ್ಕೆ ಆ ಕಡೆ.
ಹೋಗ್ರಿ, ಹೊಡೆದ್ರ ನೀವು ನಿಮ್ಗೆ ಬೈತಾರ, ನಮ್ಗೆ ಬೈತಾರ, ಹೋಗ್ರಿ.
ರೊಕ್ಕ ತಗೊಂಬ, ರೊಕ್ಕ ತಗೊಂಬ. ಇವ್ ಆತಿ ಎದ್ರಲ್ಲೇ ಹೊಡೆದ್ರು?
ಬೆಳ್ಳಿನ ಗಿಲಿ ಹೊಡ್ದಾರ.
ಅವ್ರ ಕಡೆ ಕೊಡ್ಸ್ಕೊಳಕತ್ತಿದ್ದೀರ, ಜಾಕಕ್ಕೆ ಹೋಗಿ ಬರತಕ್ಕಂತ ತಾರಿಲ್ಲ ಬಾ, ಜಗಳಕ್ಕೆ ಬಿದ್ದಿದ್ದಾರ ಕೂಡ.
ಇಬ್ಬರು ಕಚ್ಚಾಡಕತ್ತಾರ, ಬಿಡ್ಸಕ್ ಆಗಲ್ಲ. ಈಕೆ ಹೊಡೆದೇ ಬಿಟ್ಕೊಳ ನನಗ.
ಯವ್ವ, ಏನ್ ಬೇಕಂತ ಮಾಡ್ದೆ ಈಕೆಗೆ ತವ್ರ ಮನೆಗೆ ಹೋಗೋದು ಬಿಡಿಸ್ಬೇಕಂತ ಹೇಳಿ?
ನಾಯಕ್ ಬೇಕಂತ ಮಾಡ್ಲಿ.
ಎರಡು ಚಾದ ರೆಡಿ ಆಗಿದ್ ನಾ ಹೋಗ್ಬೇಕು ತವ್ರ ಮನೆಗೆ ಅಂತ ಹೇಳಿ ಒಟ್ಟು ಕಲ್ಲು ಹಾಕದೆ.
ಹೋಗ್, ಈಗೇನಾಗ್ಯದ?
ಎಲ್ಲ ಬಿಟ್ಟು ಇವ್ರಿಬ್ರು ಮುಂದೆ ಹೇಳ್ಕೊತ ಕೂತಿದ್ದಾನೆ. ಅಯ್ಯೋ, ಇವ್ರ ಮುಂದೆ ಎಲ್ಲ ಹೇಳ್ತಾನೆ ಹೇಳ್ದೆ ನೀನ.
ಹೋಗ್, ಹತ್ತು ಸಾತ್ರ ಸಾಯ್ಲಾಕ ನಿಮಗೇನ್ ಕುದಿ?
ಎಲ್ಲಿ ಹೋಲಿ ಇನ್ನು ನಿನಗ್ ಬಿಟ್ಟು ಹೋದ್ರ ಮತ್ತೆ ಇರ್ತಾರೆ ಕುಂದು ಸುಮ್ ಕುಂದಿರ್ತಾರ ಆ ಓಣ್ಯಾಗ. ಏನ್ ಖಬರ್ ಇಲ್ಲ ಇದಕ್ಕತ್ತಾರ ನನಗ ಈಗ.
ಎಲ್ಲಾರು ಬಿಡ್ತಾರ ನಿಮ್ಮಂತ ಸ್ವಸ್ಥರಿಗೆ.
ಹಾ, ಅಲ್ಲ ಇವ್ರು ಬಿ ಯಾರ ನಿನ್ನಂಗೆ ಮಾಡ್ತಾರ. ಅಲ್ಲ ಅಯ್ಯವ, ನೀವು ಅಕ್ಕಿನ ಕಡೆ ಮಾತಾಡ್ತೀರ ಮತ್ತೆ ಬಿ ಈಗ ಸೊಸರಿಗೆ ಏನ್ ಕಿರಿಕಿರಿ ಹಚ್ತಾಳ?
ಮತ್ತೆ ಸತ್ತರ್ ಕಿರಿಕಿರಿ ಜರ ತಾಳ್ಬೇಕಾಗ್ತದ. ತಾಳಾರ್ದೆ ಹೆಂಗಾಗ್ತದ? ತಾಳಾರ್ದೆ ಕಡೆಗೆ ಹೋಗ್ತದ ಮತ್ತೆ.
ತಾತವ್ ನಾ ಹೊಡೆದಿಲ್ಲ, ಈ ಕಿಕ್ಕಿ ಹೊಡೆದವ.
ಯಾಕೆ ಕುಡ್ದೇವ ನೀ?
ಈಕಿ.
ಎದ್ರದಿಂದ ಹುಡ್ದಿದಿ?
ಏನ್ ಮಾಡೋದ ಮತ್ತ? ಹೆಂಗ್ ಬೇಕ್ ಹಂಗ್ ಮಾತಾಡ್ತಾಳ ಅತ್ತಿದ್ದಕ್ಕಿ.
ಯಾಕೆ ಮಾತಾಡ್ತಾಳ ನೀ? ಎಲ್ಲಾರ್ದು ಐತಿ ಅಂದ್ರು.
ನಾ ಏನ ಅಂದಿಲ್ಲ ಅತ್ತಿ, ಈಕಿಗ್ ಸೇರ್ತಾಳ.
ಈಕಿ ಯಾವತ್ತು ನೋಡಿದ್ರೆ ಹಿಂಗೆ ಮಾಡ್ತಾಳೆ, ನನ್ನ ಮ್ಯಾಗ ಹಾಕ್ತಾಳ, ನೀವು ಇದ್ರ ನನ್ನ ಮ್ಯಾಗ ಹೊತ್ತಿರ್ತೀರಿ ದೊಡ್ಡ ಸೊಚ್ಚಿ ಸೊರ ಇಲ್ಲ ಅಂತ ಹೇಳಿ.
ಯಾಕ ನಿನ್ ಮೇಲೆ ಯಾಕೆ ಹಾಕ್ತಾರ?
ನೋಡಕ್ಕಿ ಯಾವ ಮಾಡ್ತಾಳ?
ನಿನ್ ಮೇಲೆ ಮೈಯನ್ ಎಡ್ ಹೇಳ್ತಾರೇನು?
ಕೇಳಕ್ಕಿಗಿ.
ನೀ ಮಾಡಲ್ ಮಾಡಿಕರ ಮತ್ತ ಯಾರ ಕಡೆಗೆ ಅದೇ ನೀವ?
ಯಾಕವ ಅವ್ರ ಕಡೆ ಹಾಕತ್ತಾರ, ಸೀದಾ ಇವ್ರ ಕಡೆ ಹತ್ತಿನ ಯಾರ ಕಡೆ ಬಿ ಆಗಲ್ಲ.
ನೋಡ
ಎಲ್ಲಾರು ಬಿ ಅಟ್ಟೆ ನಮಗ.
ನೋಡ, ಈಕಿಗಂದ್ರ ಸೇರ್ತಾ ಅತ್ತಿ ನಮ್ಮಿಬ್ರಿಗೆ ಭೇದ ಭಾವ ಮಾಡ್ತಾ.
ನಾವು ಹೇಳ್ ಹೇಳ್ತೇವೆ.
ಈಕಿನ್ ಮಾತ್ ಕೇಳಕ ನಮ್ಗ್ ಹೊಡ್ಲಿಕ್ ಬರ್ತಾ. ಆಕೆ ಸಿಟ್ಟು ಬಂದ್ಕರ್ ಹೊಡ್ದಿನಿ, ಅದ್ರಾಗ ಏನ್ ತಪ್ಪದ ಹೇಳ ನೋಡ ನೀನೇ.
ಇಲ್ಲ, ಬೆಲ್ಲ ಸಿಕ್ಕಿದ್ ನಿನ್ ಕೈಯಾಗ, ಮತ್ತೇನ್ ಸಿಕ್ಕಿಲ್ಲ? ಏನು ಕಡ್ಲಿ ಪಿಡ್ಲಿ ಏನೂ ಇದ್ದಿದ್ದಿಲ್ಲ.
ನೋಡ, ಈ ಕೊಡ್ಲಿ ಸಿಕ್ಕರ ರುಂಡನ ಹಾರಿಸ್ತಿದ್ನ.
ನಿಂದ್ರ ತಿಳಕಿ ನಿಂದ ಹೆಂಗಿಡ್ತೇಳು?
ನನ್ನ ಆಕಿನ್ ರುಂಡ ಹಾರಿಸ್ಮೇಲೆ ಅಕ್ಕಿ ಹೆಂಗ್ ಹಾರಿಸ್ತಾಳ? ನಾ ಕಾಣಿಸ್ತಿದ್ರ ಆಕಿಗೆ.
ನೀ ಎಲ್ಲಿ ಕಾಣಿಸ್ತಿ? ಮತ್ತೆ ನೀ ಬಿದ್ದರೆ ಹುಡ್ದೆ ಬಿಡ್ತಾಳಕಿ.
ಬಿದ್ದ ಹೆಂಗ್ ಹೊಡಿತಾಳ?
ಹಾ.
ಬಿಡು, ಏನ್ ಬೋಯ್ ಎದ್ರ ಎದ್ರ ಹಚ್ಚಿದ್ದೆ ದೊಡ್ಡವ್ರಿಗೆ ಬುದ್ಧಿ ಮಾತು ಹೇಳ್ತಾರ ಸರಿ. ಕಬರ್ಗಾಡಿ ಹೊಡೆದ ಆತಿ ಯಾಕಿರ್ಲಾಕ ಬಿಡು, ನಾನೇ ಅವ್ರು ಹೋಗೋದ್ ಬಿಡ್ತೀನಿ. ನಿನ್ ಮುಂದೆ ಅವ್ರ ಮನೆಗೆ ಹೋಗಲ್ಲ, ಇಲ್ಲಿ ಹೋಗಲ್ಲ. ನೆಗಡ ಮಕ್ಕಳು ಚಂದ ಇರ್ತೇವು. ನಿನ್ನ ಮಗ ಬಂದ ನಾನು ಹೆಣದ ಮಕ್ಕಳು ಹೊಯ್ಕೊಳಕತ್ತಾನ. ನಡಿ ದವಾಖಾನಿಗೆ ಹೋಯ್ತಾ.
ಒಯ್ ಒಯ್ ಒಯ್, ಸೀದಾ ಒಯ್ ದವಾಖಾನಿಗೆ.
ಆಕೆ ಹೊಡ್ದ ಆಕೆ ಹೋಗ್ಬೇಕು ದವಾಖಾನಿಗೆ.
ಯಾರು ಹಾಕಾಗಲ್ಲ, ಮೂರು ಮಂದಿ ಒಯ್ರಿ.
ಸುಮ್ ಕುಂದ್ರ ನಾನೇನ ಮೂರು ಮಂದಿ ಒಂದೇ ಇದ್ದಾವು, ಏನ್ ಭೇದ ಭಾವನ ಮಾಡ್ತೀರಿ?
ಹಾ.
ಆತಿ ನೀನು ಜರ ಬಂಟಾಟ್ ಮಾಡೋದು ಕಡಿಮೆ ಮಾಡು. ಏನ್ ಹೊಯ್ಕೋತಿ, ಏನ್ ಚಿವ್ರಾಡ್ತಿ ಮನ್ಯಾಗ, ಕಮ್ಮಿ ಮಾಡು. ಎಲ್ಲ ನಾವು ದಂಡಿ ಮಾಡ್ತೇವೆ, ಜರ ಸಮಾಧಾನ ಇರೋದ್ ಕಲಿ.
ಬರೇ ಗಲ್ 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 ಬಾಯಿನೇ ಬಡಿತಾಳ. ಅದೇ ಅದೊಂದ್ ಕಲ್ತಾ ಬಾಯಿ ಬಡಿಯೋದು.
ನೋಡಿದ್ದು ತಲಿ ಮಾಡ್ಕೊಂಡ್
ನಿಮ್ಮಂತರ ಸುಮ್ ಕುಂದಿರ್ಬೇಕು ನೋಡು.
ಹಾ, ಈಗ
ನೀವು ಮಾಡಿದಲ್ಲ ಮಾಡ್ಸ್ಕೊಂಡ್ ಕುಂದಿರ್ಬೇಕು ನೋಡು.
ಈಗಾರ ಗಪ್ಪಾಗಿ ತಲಿ ಹೊಡ್ದದ.
ಮತ್ತ ತಲೆ ಹೊಡ್ಸ್ಕೊಂಡ್ ಗಪ್ ಕೂತಿದಲ್ಲ ಈಗ ಈಗ ಹೆಂಗ?
ಮತ್ತ ಕೊಳ್ಳಿ ಗಿಡ ತರಂಗಳ ನೀನು ಆತಿ ಬಾ ನಡಿ.
ಸರಿ, ಈಗ ಅಂಜೇನ?
ಸೋಮ್ ಬಾ, ದವಾಖಾನೆ ತೋರ್ಸಕತ್ತಿದೆ. ಸೋಮ್ ಬಾ, ನಾಟಕ ಮಾಡಬೇಡ. ಮತ್ತ ತಂದ್ ಹೊಡ್ದ ಒಂದ್ ಕುತ್ತಿಗೆನ ಹಾರ್ತ ನಿಂದು.
ನೋಡ್ ಮತ್ತೆ ಏಟ್ ಮಾಯಾ ಮಾಡಕತ್ತಾರ ಎಲ್ಲರೂ. ನಡಿ ದವಾಖಾನೆ. ನೀವು ಹೊಸ ಮಂದಿ ಅದಕ್ಕೆ ರೇ ನಿಮ್ಮ ಒಬ್ಬ ಹೋಯ್ತೀನಿ ಹೋರ್ರಿ ಮನೆಗೆ ಹೋರಿ.
ಹ್ಮ್, ಬರ್ರಿ.
ನಡಿ ಆತಿ.
ಎಟ್ಟ ಇಲ್ಲ ಒಂದ್ ದೊಡ್ಡ ಸಸಿಗೆ ದೊಡ್ಡ ಮಗನಿಗೆ ಬಿಡ್ಡಿಲ್ ನೋಡ್ರಿ.
ಬಂದ್ ನೋಡ್ ನಿನ್ ಮಗ.
ಎಲ್ಲಿ ನಡೆದ್ರಿ ಅತ್ತಿ ಸೊಸಿ ತವ್ರ ಮನೆಗೆ ತಗೊಂಡ್ ನಮ್ಮವ್ಗ?
ಏ ದವಾಖಾನಿಗೆ ಮತ್ತೆ ನೀ ಬರ್ತೀಯ ಅದಕ್ಕೆ ತೊಗೊಂಡ್ ಹೊಂಟಿನ ಮುಂದ.
ನಡಿ, ಚಲೋ ಮಾಡ್ರಿ.
ಎಲ್ಲಿ ಸಲ ಮಾಡ್ತೇವ ಬಾ.
ತಲೆ ಹೊಡಿತಾನ ಹೊಡೆದು ದವಾಖಾನೆ ರೊಕ್ಕ ಹಾಕ್ಬೇಕು ಮತ್ತೀಗ.
ಏನ್ ಮಾಡ್ತಿ ಈಗ? ನಿಮ್ಮ ಅವ್ನ ಮೈಯನ್ ಸೊಕ್ಕ ಭಾಳ ಅದ.